Pebbles Kannada.
Okay ಮಕ್ಕಳೇ, ನಾವಿವಾಗ ಇನ್ನೊಂದು ಮುಖ್ಯವಾದ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಏನು ಅಂದರೆ ನಮ್ಮ ಅಭ್ಯಾಸಗಳು. ನಮ್ಮ ಅಭ್ಯಾಸಗಳು ತುಂಬ ಚೆನ್ನಾಗಿರಬೇಕು ಅಲ್ವಾ? ನಮ್ಮ ಒಳ್ಳೆಯ ಅಭ್ಯಾಸಗಳು, ನೀವು ಗುಡ್ ಚಿಲ್ಡ್ರನ್ ಅಂತ ಅನ್ಸ್ಕೊಳ್ಳೋಕ್ಕೆ ನಾವು ಏನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣವಾ? ನಾವು ಒಳ್ಳೆಯ ಅಭ್ಯಾಸಗಳಿರೋದ್ರಿಂದ ನಮಗೆ ತುಂಬ ಜನ ಇಷ್ಟಪಡ್ತಾರೆ. ನಾವು ಒಳ್ಳೆಯವರಾಗಿರ್ತೀವಿ, ನಾವು ಕೂಡ ಕ್ಲೀನಾಗಿರ್ತೀವಿ. ಅದಕ್ಕೆ ನಾವು ಏನೇನು ಮಾಡಬೇಕು, ನಾವು ಒಳ್ಳೆಯ ಅಭ್ಯಾಸಗಳು ಯಾವ್ಯಾವು ಅಂತ ಇವಾಗ ತಿಳ್ಕೊಳ್ಳೋಣ. ಓಕೆನಾ ಮಕ್ಕಳೇ? ಓಕೆ, ಇಲ್ಲಿ ನೋಡಿ, ನಾವು ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಮಲಗುವ ಮೊದಲು ನಾವು ಮಾಡಬೇಕಾಗಿರೋ ಕೆಲಸ ಹಲ್ಲುಜ್ಜೋದು. ಹಲ್ಲುಜ್ಜೋದ್ರಿಂದ ನಮ್ಮ ಹಲ್ಲುಗಳು ಚೆನ್ನಾಗಿರ್ತವೆ, ಪಳಪಳ ಅಂತ ಹೊಳೆಯುತ್ತವೆ. ನೀವು ಮುದ್ದು ಮುದ್ದಾಗಿ ನಗ್ತೀರಲ್ವಾ, ಅವಾಗ ತುಂಬ ಮುದ್ದಾಗಿ ಕಾಣ್ತೀರಾ. ನಮ್ಮ ಹಲ್ಲೇ ಕ್ಲೀನಾಗಿರಲಿಲ್ಲ ಅಂದರೆ ನೀವು ನಕ್ಕ ತಕ್ಷಣ ವಾಸನೆ ಬರುತ್ತೆ, ನೀವು ಮಾತಾಡಬೇಕಾದ್ರೆ ವಾಸನೆ ಬರುತ್ತೆ, ಯಾರೂ ನಿಮ್ಮ ಹತ್ರ ಬರಲ್ಲ, ಫ್ರೆಂಡ್ಸ್ ಎಲ್ಲ ದೂರ ಹೋಗ್ಬಿಡ್ತಾರೆ. ಅದಕ್ಕೆ ನಾವು ನಮ್ಮ ಹಲ್ಲುಗಳನ್ನ ಕ್ಲೀನಾಗಿ ಇಟ್ಕೋಬೇಕು. ಮತ್ತು ನಾವು ಬ್ರಷ್ ಮಾಡ್ದಿದ್ರೆ ಹಲ್ಲಲ್ಲಿ ಹುಳು ಎಲ್ಲ ಆಗ್ತವೆ, ನೀವು ಚಾಕ್ಲೇಟ್ ಎಲ್ಲ ತಿನ್ನೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಹಲ್ಲು ತುಂಬ ನೋವಾಗ್ಬಿಡುತ್ತೆ. ಅದಕ್ಕೆ ನಾವು ಹಲ್ಲು ಕ್ಲೀನ್ ಇಟ್ಕೊಳ್ಳೋಕ್ಕೆ ಎದ್ದ ತಕ್ಷಣ ಮತ್ತು ಮಲಗುವ ಮೊದಲು ಮಾಡಬೇಕಾಗಿದ್ದು ಹಲ್ಲುಜ್ಜಬೇಕು. ಓಕೆನಾ ಮಕ್ಕಳೇ? ಹಲ್ಲುಜ್ಜೋದು ಒಂದು ಒಳ್ಳೆಯ ಹ್ಯಾಬಿಟ್. ಓಕೆ, ನಾವು ಹಲ್ಲುಜ್ಜಿದ ಮೇಲೆ ಮತ್ತಿನ್ನೇನು ಮಾಡಬೇಕು? ಓಕೆ, ಬೆಳಗ್ಗೆ ದಿನ ಬೆಳಗ್ಗೆ ನಾವು ದಿನನಿತ್ಯ ಮಾಡಬೇಕಾಗಿರೋ ಕೆಲಸ ಸ್ನಾನ ಮಾಡೋದು. ಇದು ಸ್ನಾನ ಮಾಡೋದು. ಓಕೆ, ನಾವು ಸ್ನಾನ ಮಾಡದಿದ್ರೆ ನಮ್ಮ ಮೈ ಕೈಯೆಲ್ಲ ಕೊಳೆಯಾಗಿಬಿಡುತ್ತೆ ಅಲ್ವಾ? ಹೊರಗಡೆ ಎಲ್ಲ ಆಟ ಆಡಿರ್ತೀವಿ, ನಾವು ತುಂಬ ಕೆಲಸ ಎಲ್ಲ ಮಾಡ್ತೀವಿ, ಸ್ಕೂಲ್ಗೆ ಹೋಗಿರ್ತೀವಿ, ಅಲ್ಲಿ ಧೂಳಿರುತ್ತೆ, ಆ ಧೂಳೆಲ್ಲ ಬಂದು ನಮ್ಮ ಮೇಲೆ ಕೂತಿರುತ್ತೆ. ಅದಕ್ಕೆ ನಾವು ದಿನನಿತ್ಯ ಸ್ನಾನ ಮಾಡಬೇಕು. ಓಕೆ ನಮ್ಮ ಮಕ್ಕಳೇ? ನಾವು ಸ್ನಾನ ಮಾಡದಿದ್ರೆ ನಮಗೆ ಕಡಿತ ಬರುತ್ತೆ, ಬೇರೆ ಬೇರೆ ಎಲ್ಲ ರೋಗಗಳು ಬರ್ತವೆ, ಏನೇನೇನೋ ಆಗ್ಬಿಡುತ್ತೆ, ಕೈಯೆಲ್ಲ ಕ್ಲೀನ್ ಇರಲ್ಲ. ಆಮೇಲೆ ಎಲ್ಲರೂ ಅಯ್ಯೋ ನೀನು ಸ್ನಾನ ಮಾಡಿಲ್ಲ, ನಿನ್ನ ಹತ್ರ ಬರಲ್ಲ ಅಂತ ನಿಮ್ಮನ್ನ ಹತ್ರನೂ ಸೇರಿಸಲ್ಲ. ಓಕೆ, ನಾವು ಸ್ನಾನ ಮಾಡಬೇಕು, ದಿನನಿತ್ಯನೂ ಸ್ನಾನ ಮಾಡಬೇಕು. ಓಕೆ ನಮ್ಮ ಮಕ್ಕಳೇ, ನೀವು ಎಲ್ಲರೂ ಡೈಲಿ ಸ್ನಾನ ಮಾಡ್ತೀರಾ ಅಲ್ವಾ? ಓಕೆ, ಇದು ಸ್ನಾನ ಮಾಡೋದು. ನೆಕ್ಸ್ಟ್ ಇನ್ಯಾವುದು ಒಳ್ಳೆಯ ಹ್ಯಾಬಿಟ್ ಅಂತ ನೋಡೋಣ. ಇದು ಕೈ ತೊಳೆಯೋದು, ಹ್ಯಾಂಡ್ ವಾಷಿಂಗ್. ನೀವು ಊಟ ಮಾಡೋ ಮೊದಲು ಚೆನ್ನಾಗಿ ಕೈ ತೊಳಿಬೇಕು, ಊಟ ಮಾಡಿದ ತಕ್ಷಣ ಕೈ ತೊಳಿಬೇಕು, ಎಲ್ಲೋ ಆಚೆಯಿಂದ ಬಂದ ತಕ್ಷಣ ಚೆನ್ನಾಗಿ ಕೈ ಕಾಲು ತೊಳಿಬೇಕು. ನಾವು ಆಚೆಯಿಂದ ಬಂದಾಗ ಧೂಳಿರುತ್ತೆ ಅಲ್ವಾ, ಆ ಕೈ ಕಾಲು ತೊಳಿಬೇಕು. ಕೈ ತೊಳೆದೇ ಏನು ತಿನ್ನಬಾರ್ದು. ನಮ್ಮ ಕೈಯಲ್ಲಿ ತುಂಬ ಧೂಳಿರುತ್ತೆ, ನಾವು ಅದನ್ನು ತಿಂದುಬಿಟ್ರೆ, ಅದೇ ಕೈಯಿಂದ ತಿಂದರೆ ಆ ಧೂಳು ಕೂಡ ನಮ್ಮ ಹೊಟ್ಟೆಗೆ ಹೋಗಿ ನಮಗೆ ಹೊಟ್ಟೆ ನೋವು, ಬೇರೆ ಏನೇನೋ ರೋಗಗಳು ಬರ್ತವೆ. ಅದಕ್ಕೆ ನಾವು ಯಾವಾಗಲೂ ಕೈನ ಕ್ಲೀನಾಗಿ ಇಟ್ಕೋಬೇಕು. ಓಕೆನಾ ಮಕ್ಕಳೇ? ಇದು ಕೈ ತೊಳೆಯೋದು. ಓಕೆ, ಮುಂದಿನ ನೋಡೋಣ, ಮುಂದಿನ ಒಳ್ಳೆಯ ಹ್ಯಾಬಿಟ್ ಏನಂತ. ಇದು ನೇಲ್ ಕಟ್ಟಿಂಗ್. ನಮ್ಮ ಉಗುರನ್ನ ಕಟ್ ಮಾಡ್ಕೊಂಡಿರಬೇಕು. ಯಾವಾಗಲೂ ನಮ್ಮ ಉಗುರು ತುಂಬ ಉದ್ದ ಇರಬಾರ್ದು, ಅದನ್ನು ನಾವು ಕಟ್ ಮಾಡಿರಬೇಕು, ನೀಟಾಗಿರಬೇಕು. ಇಲ್ಲ ಅಂದರೆ ನೀವು ಫ್ರೆಂಡ್ಸ್ ಜೊತೆ ಆಟ ಆಡ್ತಿರ್ತೀರಲ್ವ, ಅದು ಮಿಸ್ಸಾಗಿ ನೀವು ಯಾರಿಗಾದ್ರೂ ಪರ್ಚ್ಬಿಡ್ತೀರ, ಅವ್ರಿಗೆ ಗಾಯ ಆಗುತ್ತೆ, ಅವಾಗೆಲ್ಲ ನೋವಾಗುತ್ತಲ್ವಾ? ಅದಕ್ಕೆ ಮಕ್ಕಳೇ, ಯಾವಾಗಲೂ ನಾವು ನಮ್ಮ ನೇಲ್ಸ್ನ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಓಕೆನಾ? ಓಕೆ ಮಕ್ಕಳೇ, ನಾವಿವಾಗ ಮುಂದೆ ಇನ್ನೊಂದು ಒಳ್ಳೆಯ ಅಭ್ಯಾಸ ಯಾವುದು ಅಂತ ತಿಳ್ಕೊಳ್ಳೋಣವಾ? ಓಕೆ, ಇವಾಗ ಮಕ್ಕಳೇ, ನಿಮ್ಮ ಫ್ರೆಂಡ್ಸು ಎಲ್ಲೋ ಹೋಗ್ತಿರ್ತೀರ, ಆಟ ಆಡ್ತೀರಾ, ಅವರು ಬಿದ್ದುಬಿಡ್ತಾರೆ ಅಲ್ವಾ? ಅವಾಗ ನೀವು ಅವ್ರನ್ನ ಎಬ್ಬಿಸ್ಬೇಕು, ಅಂದರೆ ಅವರಿಗೆ ನೀವು ಹೆಲ್ಪ್ ಮಾಡಬೇಕು. ಹೆಲ್ಪಿಂಗ್ ಅದರ್ಸ್, ಇದು ಒಂದು ಬೇರೆಯವ್ರಿಗೆ ಸಹಾಯ ಮಾಡೋದು ಒಂದು ಒಳ್ಳೆಯ ಅಭ್ಯಾಸ. ಯಾರೋ ಕಷ್ಟ, ನೀವು ಇನ್ನೊಬ್ಬರಿಗೆ ಸಹಾಯ ಮಾಡಿದರೆ ಮಕ್ಕಳೇ, ನೀವು ಯಾವಾಗಾದರೂ ಬಿದ್ದುಬಿಡ್ತೀರಲ್ವ, ಓಡ್ತಾ ಓಡ್ತಾ ಆಟ ಆಡ್ತಾ ನಿಮಗೇನೋ ಆಗುತ್ತೆ, ಆವಾಗ ಕೂಡ ನಿಮ್ಮ ಫ್ರೆಂಡ್ಸು ಅಥವಾ ಬೇರೆಯವ್ರು ಬಂದು ನಿಮಗೂ ಸಹಾಯ ಮಾಡ್ತಾರೆ. ಅದಕ್ಕೆ ನೀವು ಕೂಡ ಬೇರೆಯವ್ರಿಗೆ ಸಹಾಯ ಮಾಡಬೇಕು. ಓಕೆನಾ ಮಕ್ಕಳೇ? ಓಕೆ, ಹೆಲ್ಪಿಂಗ್ ಅದರ್ಸ್ ನಮಗಿವಾಗ ಗೊತ್ತಾಯಿತು. ಓಕೆ, ಇನ್ನೊಂದು ಒಳ್ಳೆಯ ಅಭ್ಯಾಸ ಏನು ಅಂತ ತಿಳ್ಕೊಳ್ಳೋಣವಾ? ಮತ್ತು ಇನ್ನೇನು ಮಾಡಬೇಕು? ಇವಾಗ ನಿಮ್ಮ ಹತ್ರ ಏನೋ ಒಂದು ಥಿಂಗ್ಸ್ ಇರುತ್ತೆ, ಅದು ನಿಮಗೆ ಎಕ್ಸ್ಟ್ರಾ ಇರುತ್ತೆ, ಆದರೆ ನಿಮ್ಮ ಫ್ರೆಂಡಿಗೆ ಬೇಕಾಗಿರುತ್ತೆ, ಅದನ್ನು ನೀವು ಕೊಡಬೇಕು. ಓಕೆನಾ? ನಿಮ್ಮ ಹತ್ರ ಇರೋದನ್ನ ಬೇರೆಯವ್ರಿಗೆ ಹಂಚ್ಕೋಬೇಕು. ಇದು ಹಂಚ್ಕೊಳ್ಳೋದು ಅಂದರೆ ಶೇರಿಂಗ್. ಥಿಂಗ್ಸ್ ಆಯಿತು, ಏನೇ ಆಗಲಿ, ನಿಮ್ಮ ಹತ್ರ ಏನಿರುತ್ತೋ ಅದನ್ನು ಬೇರೆಯವ್ರಿಗೂ ಕೂಡ ಕೊಟ್ಟು ತಿನ್ನೋದು, ಕೊಟ್ಟು ಹೇಳೋದು, ಅದೆಲ್ಲ ಒಳ್ಳೆಯ ಅಭ್ಯಾಸ. ಶೇರಿಂಗು ಒಂದು ಒಳ್ಳೆಯ ಅಭ್ಯಾಸ. ಓಕೆನಾ ಮಕ್ಕಳೇ? ಓಕೆ, ನಮಗಿವಾಗ ಶೇರಿಂಗ್ ಗೊತ್ತಾಯಿತು. ಇನ್ನೊಂದೇನು ಅಂದರೆ, ಓಕೆ ಮಕ್ಕಳೇ, ಮುಂದಿನ ಒಳ್ಳೆಯ ಅಭ್ಯಾಸ, ಇದು ತುಂಬ ಮುಖ್ಯವಾಗಿರೋದು ಏನು ಅಂದರೆ ಗೌರವಿಸುವುದು. ಬೇರೆಯವ್ರನ್ನ ಗೌರವಿಸಬೇಕು. ದೊಡ್ಡವರಿಗೆ ನಾವು ಮರ್ಯಾದೆ ಕೊಡಬೇಕು. ಯಾರಾದರೂ ಬಂದ ತಕ್ಷಣವೇ ಹೋಗಿ ಬನ್ನಿ, ದೊಡ್ಡವರು ಅಥವಾ ಟೀಚರ್ಸ್ ಇರಬೇಕಾದ್ರೆ ಅವ್ರ ಮುಂದೆ ನಾವು ನಿಂತ್ಕೊಂಡು ಮಾತಾಡಬೇಕು. ಆಮೇಲೆ ಅವರಿಗೆ ಗೌರವ ಕೊಡಬೇಕು, ಸರಿಯಾಗಿ ವಿಶ್ ಮಾಡಬೇಕು. ಬಂದ ತಕ್ಷಣ ಯಾರೇ ಇರಲಿ, ನಿಮ್ಮ ಫ್ರೆಂಡ್ಸ್ ಆದರೂ ಕೂಡ ಅವ್ರಿಗೂ ಕೂಡ ನೀವು ಹೇಗೆ ಹೋಗು ಬಾ ಅಂತ ಎಲ್ಲ ಕೇರ್ಲೆಸ್ ಮಾಡಬಾರ್ದು. ಅವ್ರನ್ನೂ ಮರ್ಯಾದೆ ಕೊಟ್ಟು ಗೌರವದಿಂದ ಕಾಣಬೇಕು, ಎಲ್ಲರನ್ನೂ ಗೌರವಿಸಬೇಕು. ಓಕೆನಾ ಮಕ್ಕಳೇ? ಓಕೆ, ಇನ್ನೊಂದು ಮುಖ್ಯವಾದ ಅಭ್ಯಾಸ ಯಾವುದು ಅಂತ ನೋಡೋಣವಾ?
ಇಲ್ಲಿ ನೋಡಿ, ಇದು ನಮ್ಮೆಲ್ಲರಿಗೂ ಬೇಕೇ ಬೇಕಾಗಿರುವಂಥ ಒಳ್ಳೆಯ ಅಭ್ಯಾಸ. ಏನು ಅಂದರೆ ಸಮಯ ಪ್ರಜ್ಞೆ, ಪಂಕ್ಚುಯಾಲಿಟಿ. ನಾವು ಸ್ಕೂಲ್ಗೆಲ್ಲ ಆನ್ ಟೈಮ್ ಹೋಗಬೇಕು, ಲೇಟಾಗಿ ಹೋಗಬಾರ್ದು. ಮನೇಲೇ ಆಯಿತು, ಎಲ್ಲೇ ಹೋಗೋದಾದರೆ ಆಯಿತು, ಏನೇ ಕೆಲಸನೂ ಹೋಮ್ವರ್ಕ್ ಕೊಟ್ಟರೆ ಆನ್ ಡೇಟಲ್ಲಿ ಮುಗಿಸ್ಬೇಕು. ಯಾವಾಗ ಹೇಳಿರ್ತಾರೆ ಅದ್ರ ಮುಂಚಿತವಾಗಿಯೇ ಮುಗಿಸಿರ್ಬೇಕು. ಸ್ಕೂಲ್ ಟೈಮ್ ಮುಂಚೆನೇ ಹೋಗಬೇಕು. ಬೆಲ್ ಹೊಡೆದ್ಮೇಲೆ, ಪ್ರೇಯರ್ ಎಲ್ಲ ಆದಮೇಲೆ ಆಮೇಲೆ ಓಡಿ ಓಡಿ ಹೋಗೋದಲ್ಲ, ಅದು ಒಳ್ಳೆಯದಲ್ಲ. ಓಕೆ, ನೀವು ಯಾವಾಗಲೂ ಲೈಫಲ್ಲಿ ಪಂಕ್ಚುಯಲ್ ಆಗಿರಬೇಕು. ಓಕೆನಾ? ನಮಗೆ ಟೈಮ್ ಸೆನ್ಸ್, ಸಮಯ ಪ್ರಜ್ಞೆ ತುಂಬ ಒಳ್ಳೆಯದು. ಓಕೆ, ಇನ್ನೊಂದು ಮುಖ್ಯವಾದ ಅಭ್ಯಾಸ ಯಾವುದು ಅಂದರೆ ಪ್ರೀತಿಸುವುದು. ಬೇರೆಯವ್ರನ್ನ, ಅಪ್ಪ ಅಮ್ಮ ಆಗಲಿ, ನಿಮ್ಮ ಅಕ್ಕ ತಂಗಿ ಅಣ್ಣ ಫ್ರೆಂಡ್ಸ್ ಯಾರನ್ನೇ ಆಗಲಿ ನಾವು ಪ್ರೀತಿಯಿಂದ ಕಾಣಬೇಕು. ಅವ್ರ ಜೊತೆ ಜಗಳ ಎಲ್ಲ ಆಡಬಾರ್ದು, ಒಡೆಯೋದು ಬಡಿಯೋದು ಜಗಳ ಆಡೋದು, ಅವ್ರ ಜೊತೆ ಬೈಯೋದು ಆ ಥರ ಎಲ್ಲ ಮಾಡಬೇಕು. ಎಲ್ಲರೂ ನಮ್ಮವರೇ, ನಮ್ಮ ಅಕ್ಕ ತಮ್ಮ ಥರ ಅಂತ ನಾವು ಪ್ರೀತಿಯಿಂದ ಕಾಣಬೇಕು. ಓಕೆನಾ ಮಕ್ಕಳೇ? ಇದು ಲವಿಂಗ್ ಅದರ್ಸ್, ಬೇರೆಯವ್ರನ್ನ ಪ್ರೀತಿಯಿಂದ ಕಾಣೋದು. ಓಕೆ ಮಕ್ಕಳೇ, ನಮಗಿವಾಗ ನಾವು ಒಳ್ಳೆ ಒಳ್ಳೆಯ ಅಭ್ಯಾಸಗಳು ಯಾವ್ಯಾವು, ನಾವು ಹೇಗಿರಬೇಕು, ಏನು ಮಾಡಬೇಕು ಅಂತೆಲ್ಲ ತಿಳ್ಕೊಂಡ್ವಿ. ಹಲ್ಲುಜ್ಜೋದು, ಸ್ನಾನ ಮಾಡೋದು, ನಾವು ಕೈನೆಲ್ಲ ಕ್ಲೀನಾಗಿಡಬೇಕು, ಉಗುರೆಲ್ಲ ಕಟ್ ಮಾಡ್ಕೋಬೇಕು, ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಕು, ಯಾರಾದರೂ ಹೆಲ್ಪ್ ಮಾಡಿದರೆ thanks, ಸಾರಿ ಅಂತೆಲ್ಲ thanks ಅಂತ ಹೇಳಬೇಕು, ನೀವೇನಾದರೂ ತಪ್ಪು ಮಾಡಿದ್ರೆ ಸಾರಿ ಅಂತ ಹೇಳಬೇಕು, ಬೇರೆಯವ್ರನ್ನ ಗೌರವಿಸಬೇಕು, ಬೇರೆಯವ್ರನ್ನೆಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು ಅಂತೆಲ್ಲ ನಮಗಿವಾಗ ಗೊತ್ತಾಯಿತು. ನೀವು ಕೂಡ ಸರಿಯಾಗಿ ಕೇಳಿ ಕಲ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ?
Pebbles Kannada.